ಮನಸ್ಸು ಜಗಳ ಆಡಬೇಕು ಅಂತ ಯೂಶಲಿ ತುಂಬ ಪ್ರೀತಿಸೋರ್ ಜೊತೆಲೆ ಯಾಕೆ ಪ್ರಚೋದನೆಗೊಳಗಾಗತ್ತೆ? ಪ್ರಾಣಕ್ಕೆ ಪ್ರಾಣ ಕೊಡ್ತೀವಪ್ಪ ಇವ್ರಿಗೆ ಅಂತ ಬಾಯಲ್ಲಿ ಹೇಳ್ತೀವಿ, ಬಟ್ ಜಗಳನೂ ತುಂಬ ಹೀನಾಯವಾಗಿ ಭೀಕರವಾಗಿ ಅವ್ರ ಜೊತೆಲೆ ಮಾಡ್ತೀವಿ. ತುಂಬ ಜನ ಕೇಳ್ತಾರೆ, ಯಾಕೆ ಮೇಡಮ್ ಯಾರೋ ಶತ್ರುಗಳ ಜೊತೆ ಜಗಳ ಆಡಿದ್ರೆ ಅದಕ್ಕೊಂದು ಮೀನಿಂಗ್ ಇರುತ್ತೆ, ತುಂಬ ಪ್ರೀತಿಸೋರ್ ಜೊತೆ ನಾವು ಯಾಕೆ ಹೀಗೆ ಆಡ್ತೀವಿ ಅಂತ. ಪದೇ ಪದೇ ತುಂಬ ಪ್ರೀತಿಸೋರ್ ಜೊತೆ ಜಗಳ ಆಡೋ ಕಾರಣಗಳನ್ನ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಇದನ್ನ ನಿಭಾಯಿಸೋಕೆ ನಮ್ಮನ್ನ ಹೇಗೆ ತಯಾರು ಮಾಡಬೇಕು. ಯಾಕೆಂದ್ರೆ ಕೆಲವು ಸತಿ ಒಂದೇ ಒಂದು ಮಾತು, ಒಂದು ಸಣ್ಣ ಅಚಾತುರ್ಯವಾದ ಆಕ್ಟ್ ಅಥವಾ ಒಂದು ಡೀಪ್ ಆಗಿ ಹರ್ಟ್ ಆಗಿರೋ ಇಮೋಷನ್ ಸಂಬಂಧ ಎಷ್ಟೇ ವರ್ಷದಿಂದ ನಿಭಾಯಿಸ್ಕೊಂಡು ಬಂದಿದ್ರು ಬಿರ್ಕ್ ಬಿಟ್ಬಿಡುತ್ತೆ. ಆದ್ರಿಂದ ನಾವು ಈ ಥರ ಆಪ್ತರು ಇವರು ಏನು ಅನ್ಕೊಳ್ಳಲ್ಲ ಬಿಡು ಅಂತ ಗ್ರಾಂಟೆಡ್ ಆಗಿ ತಗೊಂಡು ಸುಮ್ಮನೆ ಹೆಂಗ್ ಬೇಕೋ ಹಂಗೆ ಜಗಳ ಆಡ್ಕೊಂಡಿರೋಕ್ಕಾಗಲ್ಲ. ಆದ್ರಿಂದ ಸ್ವಲ್ಪ ಡೀಪಾಗಿ ಇದ್ರ ಬಗ್ಗೆ ಒಂಚೂರು ಆಲೋಚನೆ ಮಾಡೋಣ. ಇಲ್ಲಿ ಎಷ್ಟೋ ಸಾರಿ ನಾವು ಕೆಲವೊಂದು ಸೆನ್ಸಿಟಿವಿಟಿಯನ್ನ, ಅಂದ್ರೆ ನಮ್ಗಿರುವಂತಹ ಒಂದು ಸೆನ್ಸಿಟಿವ್ ಬಿಹೇವಿಯರನ್ನ ಮನೇಲಿರೋ ಯಾರ ಮೇಲೋ ಪಂಚಿಂಗ್ ಬ್ಯಾಗ್ ಥರ ಎಮಿಟ್ ಮಾಡ್ತಾ ಇರ್ತೀವಿ. ಅಂದ್ರೆ ನಮಗೆ ಒಂದು ಇಮೋಷನಲ್ ಬ್ಯಾಲೆನ್ಸ್ ನಮಗೇ ಇರೋದಿಲ್ಲ. ಆ ಒಂದು ಸಮತೋಲನ ಇಲ್ಲದೆ ಇದ್ದಾಗ ಎಲ್ಲಿ ಏನ್ ಸಣ್ಣ ಪ್ರಚೋದನೆ ಆಗುತ್ತೋ ಆ ಫ್ರಸ್ಟ್ರೇಷನ್ನ ರಿಲೀಸ್ ಮಾಡಿದ್ರೇನೆ ನನಗೆ ಹಾಯಾಗಿ ಅನ್ಸುತ್ತೆ ಅಂತ ನಮಗೆ ಗೊತ್ತಿರೋದ್ರಿಂದ ಯಾವ ವ್ಯಕ್ತಿ ಮೇಲೆ ಅದನ್ನ ನಾನು ರಿಲೀಸ್ ಮಾಡಿದ್ರೆ ನನಗೊಂದು ಸೇಫ್ಟಿ ಇದೆ, ನನಗೆ ಸೇಫ್ ಅನ್ಸುತ್ತೆ, ಆ ವ್ಯಕ್ತಿ ಮೇಲೆ ಅದನ್ನು ಪ್ರೊಜೆಕ್ಟ್ ಮಾಡ್ತೀವಿ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಪ್ರೀತಿ ಪಾತ್ರ ಬಿಟ್ಟರೆ ಇನ್ಯಾರು ಇರ್ತಾರೆ ಆ ಥರ ವ್ಯಕ್ತಿಗಳು? ಆದ್ರಿಂದ ನಾವು ತುಂಬ ಪ್ರೀತಿಸೋ ತಾಯಿನೋ ಅಥವಾ ಮನೇಲಿರೋ ಯಾರೋ ವ್ಯಕ್ತಿನೋ ಅವ್ರ ಮೇಲೆ ಅದನ್ನು ರಿಲೀಸ್ ಮಾಡ್ತಾ ಇರ್ತೀವಿ. ಇದು ಒಂದು ಭಾಗ. ಆದರೆ ತುಂಬ ಜಗಳ ಆಡೋಕ್ಕೆ, ವಿಪರೀತವಾದ ಹೀನಾಯವಾದ ಒಂದು ಸ್ಥಿತಿಗೆ ಹೊಟ್ಟೋಗೋಕ್ಕೆ ಎಷ್ಟೋ ಸಾರಿ ಎದುರುಗಡೆ ವ್ಯಕ್ತಿ ಮೇಲೆ ಇರೋ ಎಕ್ಸ್ಪೆಕ್ಟೇಷನ್ ಆ ಸಂಬಂಧದಲ್ಲಿ, ಇವ್ರು ಹೀಗೆ ಇರಬೇಕು, ಈ ಥರನೇ ಮಾಡಬೇಕಾಗಿತ್ತು, ಇವ್ರು ಹೀಗಿದ್ರೇನೆ ನಾನು ಚೆನ್ನಾಗಿರೋಕ್ಕೆ ಸಾಧ್ಯ, ಈ ಪ್ರಿನ್ಸಿಪಲ್ಸ್ ಎಲ್ಲ ಟಿಕ್ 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 ಆದ್ರೆ ಮಾತ್ರ ನನ್ನ ಮನಸ್ಸು ಕಾಮಾಗಿರುತ್ತೆ ಅಂತ ವಿಪರೀತವಾದ ಅಪೇಕ್ಷೆ ಆ ಸಂಬಂಧದಿಂದ ಇರೋದ್ರಿಂದ ನಮ್ಮ ಸಂತೋಷಕ್ಕೆ ಇವ್ರು ಹೀಗಿರೋದೇ ಕಾರಣ, ಇಲ್ಲಾಂದ್ರೆ ಇಲ್ಲೇ ಇಲ್ಲ ಅಂತ ಡಿಕ್ಲೇರ್ ಮಾಡ್ಕೊಂಡ್ಬಿಟ್ಟಾಗ ಸ್ವಲ್ಪ ಅವ್ರ ಬಿಹೇವಿಯರ್ ಆ ಕಡೆ ಈ ಕಡೆ ಆದ್ರೆ ತುಂಬಾ ಡಿಸ್ಟರ್ಬ್ಡ್ ಆಗಿ ವಿಪರೀತ ಜಗಳಗಳು ಆಗತ್ತೆ. ಇಲ್ಲಿ ಅವರು ಒಳ್ಳೆ ರೀತಿಲಿ ಇರ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನಿಮ್ಮ ಮಾನಸಿಕ ಆರೋಗ್ಯಕ್ಕೆ, ಭಾವನಾತ್ಮಕ ಸಮತೋಲನಕ್ಕೆ, ನೀವು ಖುಷಿಯಾಗಿರೋಕೆ, ನೀವು ಜೀವನದಲ್ಲಿ ಗುರಿ ಇದು ಮಾಡೋಕೆ ಎಲ್ಲದಕ್ಕೂ ಅವ್ರ ಮೇಲೆ ನೀವು ಅವ್ರು ಹೀಗಿರೋದ್ರ ಮೇಲೆ ಹಾಗಿರೋದ್ರ ಮೇಲೆ ಡಿಪೆಂಡೆಂಟ್ ಅಂದ್ರೆ ಹಾಗಾದ್ರೆ ನಿಮ್ಮಲ್ಲೇ ಸಮಸ್ಯೆ ಇದೆ ಅಂತ ಅರ್ಥ. ಪ್ರೀತಿ ಅನ್ನೋದು ಫ್ರೀಡಮ್ ಕೊಡೋದು ಮತ್ತು ನಿಮ್ಮ ಬಿಹೇವಿಯರಿಂದ ಅವರು ಬೆಟರ್ ಆಗೋಕೆ ಮೋಟಿವೇಟ್ ಮಾಡೋದು. ಎಕ್ಸ್ಪೆಕ್ಟೇಷನ್ನ ಪಟ್ಟಿ ಇಟ್ಕೊಂಡು ನಾವ್ ಹೇಗಾದ್ರೂ ಇರ್ಲಿ ನೀವು ಹೀಗೆ ಇರಬೇಕು ಅನ್ನುವಂಥ ಧೋರಣೆ ಮಾಡುವಂಥದ್ದಲ್ಲ.
ಅದರಿಂದ ನಮಗೆ ಕೆಲವು ಸತಿ ಈ ಎಕ್ಸ್ಪೆಕ್ಟೇಷನ್ ಅನ್ನುವಂಥ ಒಂದು ವೈರಸ್ ತುಂಬ ವಿಪರೀತವಾಗಿ ಹರಡ್ಬಿಟ್ರೆ ಆಗ್ಲೂ ಕೂಡ ವಿಪರೀತವಾದ ಜಗಳ ತುಂಬಾ ಪ್ರೀತಿ ಇರೋರ್ ಮೇಲೆ ಆಗ್ತಾ ಹೋಗುತ್ತೆ. ಇನ್ನು ಬ್ಲೇಮ್ ಮಾಡುವಂಥ ಒಂದು ದೊಡ್ಡ ಸಮಸ್ಯೆ, ಎಷ್ಟೋ ಜನ ಗಂಡ ಹೆಂಡತಿ ಇದ್ದರು ಟ್ರೀಟ್ಮೆಂಟ್ಗೆ ಬಂದಾಗ ಇಲ್ಲಿ ತನ್ನ ಸಮಸ್ಯೆ ಬಗ್ಗೆ ಹೇಳ್ಕೊಳ್ಳೋಕ್ಕಿಂತ 90% ಜೊತೆಲಿ ಏನಾದರೂ ಅವ್ರ ಕನ್ಸಲ್ಟೇಷನ್ ಬಂದ್ಬಿಟ್ರೆ ಪಕ್ಕದಲ್ಲಿರೋರ್ ಮೇಲೆ ವಿಪರೀತವಾಗಿ ಹೇಳ್ತಾ ಇರ್ತಾರೆ. ಸೊ ಅವ್ರು ಹಾಗೆ, ಇವ್ರು ಹೀಗೆ ಮಾಡಿದ್ರು, ಈ ಥರ ಮಾಡಿದ್ರು, ಅದು ಅಫ್ಕೋರ್ಸ್ ಆ ನೋವು ಅನುಭವಿಸಿರ್ತಾರೆ. ಆದರೆ ಕಂಪ್ಲೀಟ್ ಫೋಕಸ್ ಇನ್ನೊಬ್ಬರ ವಿಚಾರದ ಮೇಲೆ ಇರ್ತಾ ಇದೆ ಅಂತಾದರೆ ಹಾಗಾದ್ರೆ ಸಮಸ್ಯೆ ನಿಮ್ಮ ಮೇಲೆ ಇದೆ ಅಂತ. ಅದರಿಂದ ಈ ಬ್ಲೇಮ್ ಮಾಡುವಂಥ ಒಂದು ಮಾನಸಿಕ ಕಿರಿಕಿರಿ ಏನಿದೆ, ಖಂಡಿತ ಅದೊಂದು ಅವ್ಯವಸ್ಥೆ ಮನಸ್ಸಿನಲ್ಲಿ. ಅದು ವಿಪರೀತವಾಗಿ ಆದಾಗ್ಲೂ ಕೂಡ ಆ ಒಂದು ಥಾಟ್ ಪ್ಯಾಟರ್ನಲ್ಲಿ ನೀವು ಇದ್ಬಿಟ್ರೆ ನಿಮಗೂ ಸಮಸ್ಯೆ ಆಗ್ತಾ ಇರುತ್ತೆ, ಎದುರುಗಡೆ ಇರೋರ್ಗೂ ಪಾಪ ನರಕ ಅನ್ಸ್ತಾ ಇರುತ್ತೆ ಸಂಬಂಧದಲ್ಲಿ, ಬಿಟ್ಟು ಹೋಗೋಕ್ಕಾಗಲ್ಲ, ಇರೋಕ್ಕಾಗಲ್ಲ ಅಂತ. ಪ್ರೀತಿಸ್ತೀನಿ ಪ್ರೀತಿಸ್ತೀನಿ, ಬಟ್ ಎಲ್ಲ ತಪ್ಪಿಗೂ ನೀನೇ ಕಾರಣ ಅನ್ನೋ ಥರ ಆಗ್ಲೂ ಕೂಡ ತುಂಬ ವಿಪರೀತವಾದ ಜಗಳಗಳು ಈ ಥರದ ಸಂದರ್ಭದಲ್ಲಿ ಆಗ್ತಾ ಇರುತ್ತೆ. ಇನ್ನು ಇದು ಸ್ವಲ್ಪ ಆಶ್ಚರ್ಯ ಅನ್ನಿಸ್ಬೋದು ನಿಮಗೆ ಕೇಳಕ್ಕೆ, ಈ ಫೈಟ್ ಮಾಡೋ ಪ್ಯಾಟರ್ನ್ನ ನಮ್ಮ ಸುಪ್ತ ಮನಸ್ಸು ಕೆಲವು ಸತಿ ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿರುತ್ತೆ. ಚಿಕ್ಕವರಿದ್ದಾಗ ಅಮ್ಮನ ಮೇಲೆ ಮನಸ್ತಾಪ ಇದ್ದಾಗ ಅಪ್ಪ ಈ ರೀತಿ ಮಾಡ್ತಾ ಇದ್ರು, ಆದ್ರಿಂದ ಹೀಗೆ ಮಾಡ್ದಾಗ್ಲೇ ನನಗೆ ಅದು ಸಮಾಧಾನಕ್ಕೆ ಕರ್ಕೊಂಡು ಹೋಗುತ್ತೆ, ಇದು ದೌರ್ಜನ್ಯ, ಇದು ಸರಿ ಇಲ್ಲ, ಇದು ಈ ಥರ ಆದ್ರೇ ನಾನು ಖುಷಿಯಾಗಿರ್ತೀನಿ. ಸೊ ಆ ಒಂದು ಜಗಳ ಅದೇ ಥರ ಇಲ್ಲದೆ ಇರಬಹುದು, ಬಟ್ ಅಲ್ಲಿಗೆ ಪ್ರಚೋದನೆ ಆಗುವಂಥ, ಮತ್ತೆ ಮತ್ತೆ ಆಂಗ್ಸೈಟಿಗೆ ಆ ಸಂಬಂಧದಲ್ಲಿ ಒಳಗಾಗುವಂಥ, ಮತ್ತೆ ಮತ್ತೆ ಎದುರುಗಡೆ ಇರೋ ವ್ಯಕ್ತಿಗೆ ವ್ಯಾಲಿಡೇಟ್ ಮಾಡುವಂಥ, ಅಂದ್ರೆ ನಿನ್ನ ನಿಜವಾಗ್ಲೂ ಪ್ರೀತಿಸ್ತೀಯ, ಹಾಗಾದ್ರೆ ಇಷ್ಟು ಜಗಳ ಆದ್ರೂ ನೀನು ಇರಬೇಕು ಅಥವಾ ನೀನು ನನಗೋಸ್ಕರ ಫೈಟ್ ಮಾಡಬೇಕು ಅಂತ ಅದನ್ನ ಟ್ರಿಗರ್ ಮಾಡುವಂಥ ಪ್ಯಾಟರ್ನ್ ನಮ್ಮ ಮೈಂಡಲ್ಲಿ ಪ್ರಿಫಿಕ್ಸ್ ಆಗೋಗಿರುತ್ತೆ ಅನ್ಫಾರ್ಚುನೇಟ್ಲಿ. ಹೌದು, ಫೈಟಿಂಗ್ ಪ್ಯಾಟರ್ನ್ ಅದೊಂಥರ ಯಾವಾಗಲೋ ಒಂದ್ಸತಿ ನಾವು ಹೊರಗಡೆ ಊಟ ತಿನ್ಬೇಕು ಅಂತ ಅನ್ಸೋ ಥರ, ಯಾವಾಗಲೂ ಒಂದ್ಸತಿ ಅವಾಗವಾಗ ಜಗಳ ಆಡಬೇಕು ಅನ್ನೋ ಥರ ಪ್ಯಾಟರ್ನ್. <laughs> ಎಸ್, ಅದನ್ನ ನಾವು ಸೂಕ್ಷ್ಮ ಗಮನಿಸಿ ರಿಲೀಸ್ ಮಾಡಬೇಕು. ಇಲ್ಲಾಂದ್ರೆ ಪಾಪ ಎದುರುಗಡೆ ಇರೋ ವ್ಯಕ್ತಿ ನಿಮ್ಮನ್ನ ಪ್ರೀತಿಸೋ ಒಂದು ಕಾರಣಕ್ಕೆ ಈ ಒಂದು ಶಾಕನ್ನು ಅನುಭವಿಸ್ತಾ ಇರ್ಬೇಕಾಗತ್ತೆ. ಇನ್ನು ಇದು ಕೇಳೋಕೆ ತುಂಬಾ ಕಾಮನ್ ಅನ್ನಿಸ್ಬಹುದು, ಬಟ್ ತುಂಬಾ ಮುಖ್ಯ. ಇವ್ರು ನಮ್ಮ ತಾಯಿ ಅಥವಾ ನನ್ ಗಂಡ ಇಷ್ಟು ವರ್ಷ ನನ್ನ ಜೊತೆಲಿದ್ದಾರೆ ಅಂತ ಅನ್ನೋ ಕಾರಣಕ್ಕೆ ಮಾತ್ರ ನೀವು ಅವ್ರನ್ನ ಗ್ರ್ಯಾಂಟೆಡ್ ಆಗಿ ತಗೊಳಕ್ಕಾಗಲ್ಲ. ಅಂದ್ರೆ ರೆಸ್ಪೆಕ್ಟನ್ನ ಮೀರಿ ನೀವು ನಾನು ಪ್ರೀತಿಸ್ತೀನಿ ಆದ್ರಿಂದ ನಾನು ಏನ್ ಬೇಕಾದ್ರೂ ಪದ ಬಳಕೆ ಮಾಡಬಹುದು, ನಾನು ಪ್ರೀತಿಸ್ತೀನಿ ಆದ್ರಿಂದ ಹೇಗ್ ಬೇಕಾದ್ರೂ ನಾವು ಹೊಡಿಬೋದು, ನಾನು ಪ್ರೀತಿಸ್ತೀನಿ ಆದ್ರಿಂದ ಹೇಗ್ ಬೇಕಾದ್ರೂ ಅವ್ರ ಮುಂದೆ ಬಿಹೇವಿಯರ್ ತೋರಿಸ್ಬೋದು ಅನ್ನೋ ಅಸಹ್ಯವಾದ ಮನಸ್ಥಿತಿ ಸಂಬಂಧದಲ್ಲಿದ್ದಾಗೂ ಕೂಡ ತುಂಬಾ ಜಗಳ ಆಗತ್ತೆ. ಮತ್ತು ಆ ಸಂಬಂಧದಲ್ಲಿ ಹೆಸರಿಗೆ ಜೊತೆಲಿರ್ತಾರೆ, ಹೃದಯ ಯಾವತ್ತೂ ಬೆಸುಗೆಯಲ್ಲಿ ಇರೋಲ್ಲ. ಅದಕ್ಕಿಂತ ಹೀನಾಯವಾದ ಪರಿಸ್ಥಿತಿ ಇನ್ಯಾವುದೂ ಇಲ್ಲ. ಆದ್ರಿಂದ ಅವರು ಎದುರುಗಡೆ ಇರೋರು ನಿಮ್ಮನ್ನ ಮೋಸಕ್ಕೋ ದೌರ್ಜನ್ಯಕ್ಕೋ ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ಮ್ಯಾಚ್ ಆಗದೆ ಇರೋ ಥರ ನಡ್ಕೊಂಡ್ರು ನೀವು ಅವ್ರಿಗೆ ಕೊಡುವ ಗೌರವದ ಒಂದಷ್ಟು ಮೆಷರ್ನ ಅಟ್ಲೀಸ್ಟ್, ಕೋಪ ಬಂದಾಗ ಅಲ್ಲಿ ಇಲ್ಲಿ ಪದಗಳು ಓಕೆ, ಬಟ್ ವಿಪರೀತಕ್ಕೆ ಹೋಗಿ ಅಗೌರವ ತೋರಿಸೋ ಥರ, ಅಥವಾ ಕೆಲವರು ಕ್ಯಾಶುವಲ್ ಆಗು ಕೂಡ ನಾನು ಕೇಳಿದ್ದೀನಿ, ಕೆಲವರು ಕ್ಯಾಶುವಲ್ ಆಗು ಸುಮ್ಮನೆ ಕಾಮಿಡಿಗೆ ಹೆಂಡ್ತಿನ ತುಂಬ ಕೆಟ್ಟ ಕೆಟ್ಟ ಮಾತಲ್ಲಿ ನಿಕ್ನೇಮಲ್ಲಿ ಬೈಯೋದು, ಕೂಗೋದು, ಅಮ್ಮಂದಿರಿಗೆ ಏನೋ ಜಗಳ ಮಾಡ್ಬೇಕಾದ್ರೆ ವಿಪರೀತ ಕೆಟ್ಟದಾಗಿ ಇದು ಮಾಡೋದು. ಸೊ ಆ ರೆಸ್ಪೆಕ್ಟ್ ಲೈನನ್ನು ಮೀರಿ ಹೊಟ್ಟೋಗ್ತಾ ಇರುತ್ತೆ ವಿಷಯ. ಸೊ ಅದು ನಿಮ್ಮ ಮೈಂಡಲ್ಲಿ ಫಿಕ್ಸ್ ಇರಬೇಕು.
ಈ ಥರದ ತುಂಬ ಇಂಪಾರ್ಟೆಂಟ್ ಸಂಬಂಧಗಳಿಗೆ ಎಷ್ಟೇ ಜಗಳ ಆದರೂ ಈ ರೆಸ್ಪೆಕ್ಟ್ ಲೈನ್ನ ನಾನು ಮೀರೋದಿಲ್ಲ ಅಂತ. ಇಲ್ಲಾಂದ್ರೆ ನೆಕ್ಸ್ಟ್ ಟೈಮ್ ಜಗಳ ಈ ಸತಿ ಆಗಿದ್ದಕ್ಕಿಂತ ಇನ್ನೂ ಹೀನಾಯವಾಗತ್ತೆ. ಸೊ ಇದೆಲ್ಲ ಮೈಂಡಲ್ಲಿ ನಾವು ಇಟ್ಕೊಳ್ಳೋದು ತುಂಬ ಮುಖ್ಯ. ಇನ್ನು ಎಷ್ಟೋ ಸಂದರ್ಭಗಳಲ್ಲಿ ಪಾಸ್ಟ್ ಅನ್ರೆಸಾಲ್ವ್ಡ್ ಇಶ್ಯೂಸ್, ಅಂದರೆ 10 ವರ್ಷದಿಂದ ಯಾವುದಕ್ಕೋ ಜಗಳ ಆಡಿರ್ತಾರೆ, ಕನ್ಕ್ಲೂಷನ್ ಸಿಕ್ಕಿರಲ್ಲ. ಸೊ ಅದು ಮೈಂಡಲ್ಲಿ ಹಾಗೆ ಓಡ್ತಾ ಇರುತ್ತೆ ಸುಪ್ತ ಮನಸ್ಸಿನಲ್ಲಿ. ಇಲ್ಲಿ ಲೋಟ ಆ ಕಡೆ ಇಟ್ಟೆ ಅಂದ ತಕ್ಷಣ ಬೆಂಕಿ ಹತ್ಕೊಂಡ್ಬಿಟ್ಟಿರುತ್ತೆ, ಅಂದರೆ ಜಗಳ ಶುರುವಾಗೋಗಿರುತ್ತೆ. ಯಾಕೆ ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟು ಜಗಳ ಆಡ್ತಿದ್ಯಾ ಅಂತ ಅವ್ರು ನಿನ್ನೆ ಮೊನ್ನೆ ಏನಾಯ್ತು ಯೋಚನೆ ಮಾಡ್ತಾರೆ, ಅಲ್ಲಿಲ್ಲ ಕಾರಣ. ಸುಪ್ತ ಮನಸ್ಸಿನಲ್ಲಿ ಆಘಾತ ಆದ 10 ವರ್ಷದ ಹಿಂದೆ ನಡೆದಂಥ ವಿಚಾರ ಇರಬಹುದು. ಸೊ ಎಷ್ಟೋ ಸಾರಿ ಅದಾಗೋಯ್ತಲ್ಲ, ಅಷ್ಟು ವರ್ಷ ಆಯ್ತಲ್ಲ ಅಂತ ಹೇಳೋಕ್ಕಿಂತ ಕೆಲವು ಸತಿ ಹಳೆ ವಿಚಾರಗಳನ್ನ ರೆಸಾಲ್ವ್ ಮಾಡ್ಕೊಂಡಿದೀವ ಒಂಚೂರು ವಿಮರ್ಶೆ ಮಾಡ್ಕೊಳ್ಳೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಇನ್ನು ಕೊನೆಯದಾಗಿ ತುಂಬ ತುಂಬ ಮುಖ್ಯ, ವಿಪರೀತಕ್ಕೆ ಹೋಗೋದು ಸಂಬಂಧಗಳಲ್ಲಿ ಜಗಳ, ನಾನು ಹೆಚ್ಚು ಪವರ್ಫುಲ್ ಅಂತ ಪ್ರೂವ್ ಮಾಡ್ಕೊಳ್ಬೇಕು ಅನ್ನುವಂತಹ ಆ ಒಂದು ಅಥಾರಿಟಿಯ ಈಗೋ ಎಷ್ಟೋ ಮನೆಗಳಲ್ಲಿ ಇದಿದೆ. ನನ್ನ ಮಾತನ್ನ ಅಟ್ಲೀಸ್ಟ್ ಇವ್ರು ಕೇಳ್ತಾರೆ, ಯಾಕಂದ್ರೆ ಎಲ್ಲಿ ಹೊರಗಡೆ ಯಾರೋ ದೌರ್ಜನ್ಯ ಮಾಡ್ತಿರ್ತಾರೆ, ಇವ್ರ ಪವರ್ಗೆ ಅವ್ರು ಯಾರು ವ್ಯಾಲ್ಯೂ ಕೊಡ್ತಾರಲ್ಲ. ಸೊ ಕೆಲವರು ಮಕ್ಕಳ ಮೇಲೆ ಆ ಧೋರಣೆ ತೋರಿಸ್ತಾರೆ, ನೀನೇ ನಾನು ಹೇಳೋ ಥರನೇ ಕೇಳ್ಬೇಕೇ, ನಾನು ಹೇಳ್. ಸೊ ಯಾರೋ ಒಬ್ರು ನನ್ನ ಭಯಕ್ಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ಇವ್ರಿಗೆ ಒಂಥರ ತುಂಬ ಈಗೋ ಸ್ಯಾಟಿಸ್ಫೈ ಆಗೋ ಥರ. ಸೊ ಆ ಪವರ್ನ ಪ್ರೊಜೆಕ್ಟ್ ಮಾಡೋ ಪ್ರಾಸೆಸ್ಸಲ್ಲಿ ನಾನು ಹೇಳ್ದಂಗೆ ನೀನು ಮಾಡಲಿಲ್ಲ, ದೊಡ್ಡ ಜಗಳ ಶುರುವಾಗೋಯ್ತು, ಎಷ್ಟೋ ಜಗಳಗಳು ಆಗತ್ತೆ. ಸೊ ದಯವಿಟ್ಟು ನಿಮ್ಮ ಪವರ್ನ, ರಿಲೇಷನ್ಶಿಪ್ಪಲ್ಲಿರೋ ಪವರ್ನ, ಬ್ಯೂಟಿನ, ರೆಸ್ಪೆಕ್ಟನ್ನ ಮಿಸ್ಯೂಸ್ ಮಾಡ್ಕೊಳ್ಬೇಡಿ. ಈ ಆಸ್ಪೆಕ್ಟ್ಗಳನ್ನು ಸೂಕ್ಷ್ಮವಾಗಿ ಗಮನಿಸಿ. ಆಗ ಪ್ರೀತಿ ಪಾತ್ರರ ಜೊತೆ ಚಿಕ್ಕ ಪುಟ್ಟ ಜಗಳಗಳನ್ನು ಎಂಜಾಯ್ ಮಾಡಬಹುದು. ಅತಿರೇಕಕ್ಕೆ ಶತ್ರುಗಳ ಜೊತೆ ಆಡೋ ಥರ ಜಗಳವನ್ನು ಮಾಡದೆ ಆ ಒಂದು ಅದ್ಭುತವಾದ ದೈವಿ ಶಕ್ತಿಯನ್ನು ನಿಮ್ಮ ಆರೋಗ್ಯಕ್ಕೆ ನೀವು ಕಾಪಾಡ್ಕೊಳ್ಬಹುದು. ಏನಂತೀರಾ? ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.